Sir ಹೇಳಿ, ಮೊದಲನೇ ಬಾರಿ ಸದಸ್ಯರಾಗಿದ್ರಿ, ಅಧ್ಯಕ್ಷರು ಕೂಡ ಆದ್ರಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಹೌದು. ಎಲ್ಲ ನಮ್ಮ ಗೌಡಹಳ್ಳಿ ಮತ್ತು ಗೌಡಹಳ್ಳಿ ಕಾಲೋನಿಯ ನಮ್ಮ ಮತ ಬಾಂಧವರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳಿಗೂ ಹಾಗೂ ನಮ್ಮ ನರಸೇಗೌಡರಿಗೂ, ಚಿಕ್ಕೆಂಪಣ್ಣವ್ರಿಗೂ ಹಾಗೂ ರವಿಗೌಡರು, ಆಮೇಲೆ ಅಲ್ಲ ಹರೀಶಣ್ಣವರು, ಹಾಗೆ ನಮಗೆಲ್ಲ ಪ್ರೋತ್ಸಾಹ ಮಾಡಿದಂಥ ಎಲ್ಲ ಕುಮಾರ್ ಆಗಲಿ, ಕಿರಣ್ ಕುಮಾರ್ ಅವರಾಗಲಿ, ಎಲ್ಲ ನನ್ನ ನೆಚ್ಚಿನ ಸದಸ್ಯರುಗಳು ಎಲ್ಲ ನಮ್ಮ ಪಂಚಾಯಿತಿ ಎಲ್ಲ ಅಭಿ ಅಭಿವೃದ್ಧಿ ಹೊಂದೋಗ್ಬೇಕು ಅಂತಂತೇಳಿ ಈ ಮೂಲಕ ನಾನು ಕೇಳ್ಕೊತೀವಿ.
ಹರೀಶ್, ಈಗ ಐದು ವರ್ಷದಿಂದ ನಿಮ್ಮ ಜನ ಆಯ್ಕೆ ಮಾಡಿದ್ರು, ಐದು ವರ್ಷಕ್ಕೆ ಜನಗಳಿಗೆ ನ್ಯಾಯ ಕೊಟ್ಟಿದ್ದೀನಿ ಅಂತ ಅನ್ಸುತ್ತೆ?
ಹ್ಞೂ ಏನೋ ನಮ್ಮ ಕೈಲಾಗಿದ್ದು ನಮ್ಮ ಅಧ್ಯಕ್ಷರುಗಳು ಮೊದಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು ಎಲ್ಲರೂ ಸಹ ಎಲ್ಲ ಪಟ್ಟಿದ್ದಾರೆ, ಎಲ್ಲ ಶ್ರಮಪಟ್ಟು ಎಲ್ಲ ನಮ್ಮ ಕೈಲಾಗಿದ್ದು ಮೀರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಶಾಸಕರು ಅನುದಾನನೂ ತುಂಬ ಕೊಟ್ಟಿದ್ದಾರೆ.
ಹ್ಞೂ
ಆದ್ದರಿಂದ ಎಲ್ಲ ನಮ್ಮ ಪಂಚಾಯತಿಲಿ ಎಲ್ಲ ಕೆಲಸ ಕಾರ್ಯಗಳು ಸಂತೃಪ್ತಿಯಾಗಿ ನಡೆದಿದೆ, ಯಾವುದೂ ಬ್ಯಾಲೆನ್ಸ್ ಇಲ್ಲ.
ಅಧ್ಯಕ್ಷರಾದ ಸಂತೋಷ ಇದೆ ಅಧ್ಯಕ್ಷರಾಗಿದ್ದು.
ಹೌದು ಹೌದು ಹೌದು.
ಅನ್ಕೊಂಡಿದ್ರೆ ಅಧ್ಯಕ್ಷರಾಗುತ್ತೀನಿ ಅಂತ?
ಇಲ್ಲ ಇಲ್ಲ, ಎಲ್ಲ ನಮ್ಮ ಅಧ್ಯಕ್ಷರುಗಳು ಮೊದಲೇ ಹೇಳಿದರು, ಹಾಂ, ಅದ್ರ ಪ್ರಕಾರನೇ ಎಲ್ಲ ಮಾಡಿಕೊಟ್ಟಿದ್ದಾರೆ ನಮ್ಮ ನರಸೇಗೌಡರು, ಎಲ್ಲ ನೆಚ್ಚಿನ ಎಲ್ಲ ಮೇಂಟೆನೆನ್ಸ್ ಮಾಡಿದ್ದಾರೆ.
ಹಾಂ ಹಾಂ. ಸರ್ ಹೇಳಿ, ಮೊದಲನೇ ಬಾರಿ ಸದಸ್ಯರಾಗಿದ್ರಿ, ಅಧ್ಯಕ್ಷರು ಕೂಡ ಆದ್ರಿ, ಏನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಹೌದು. ಎಲ್ಲ ನಮ್ಮ ಗೌಡಹಳ್ಳಿ ಮತ್ತು ಗೌಡಹಳ್ಳಿ ಕಾಲೋನಿಯ ನಮ್ಮ ಮತ ಬಾಂಧವರಿಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಹಾಗೂ ನಮ್ಮ ಶಾಸಕರಾದ ಎಸ್ ಆರ್ ವಿಶ್ವನಾಥ್ ಅವರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ನಮ್ಮ ಪಂಚಾಯಿತಿಯ ಎಲ್ಲ ಸದಸ್ಯರುಗಳಿಗೂ ಹಾಗೂ ನಮ್ಮ ನರಸೇಗೌಡರಿಗೂ, ಚಿಕ್ಕೆಂಪಣ್ಣವ್ರಿಗೂ ಹಾಗೂ ರವಿಗೌಡರು, ಆಮೇಲೆ ಅಲ್ಲ ಹರೀಶಣ್ಣವರು, ಹಾಗೆ ನಮಗೆಲ್ಲ ಪ್ರೋತ್ಸಾಹ ಮಾಡಿದಂಥ ಎಲ್ಲ ಕುಮಾರ್ ಆಗಲಿ, ಕಿರಣ್ ಕುಮಾರ್ ಅವರಾಗಲಿ, ಎಲ್ಲ ನನ್ನ ನೆಚ್ಚಿನ ಸದಸ್ಯರುಗಳು ಎಲ್ಲ ನಮ್ಮ ಪಂಚಾಯಿತಿ ಎಲ್ಲ ಅಭಿ ಅಭಿವೃದ್ಧಿ ಹೊಂದೋಗ್ಬೇಕು ಅಂತಂತೇಳಿ ಈ ಮೂಲಕ ನಾನು ಕೇಳ್ಕೊತೀವಿ.
ಹರೀಶ್, ಈಗ ಐದು ವರ್ಷದಿಂದ ನಿಮ್ಮ ಜನ ಆಯ್ಕೆ ಮಾಡಿದ್ರು, ಐದು ವರ್ಷಕ್ಕೆ ಜನಗಳಿಗೆ ನ್ಯಾಯ ಕೊಟ್ಟಿದ್ದೀನಿ ಅಂತ ಅನ್ಸುತ್ತೆ?
ಹ್ಞೂ ಏನೋ ನಮ್ಮ ಕೈಲಾಗಿದ್ದು ನಮ್ಮ ಅಧ್ಯಕ್ಷರುಗಳು ಮೊದಲಿರ್ತಕ್ಕಂಥ ಎಲ್ಲ ಅಧ್ಯಕ್ಷರುಗಳು ಎಲ್ಲರೂ ಸಹ ಎಲ್ಲ ಪಟ್ಟಿದ್ದಾರೆ, ಎಲ್ಲ ಶ್ರಮಪಟ್ಟು ಎಲ್ಲ ನಮ್ಮ ಕೈಲಾಗಿದ್ದು ಮೀರಿ ಮಾಡಿದ್ದಾರೆ.
ಹ್ಞೂ ಹ್ಞೂ
ನಮ್ಮ ಶಾಸಕರು ಅನುದಾನನೂ ತುಂಬ ಕೊಟ್ಟಿದ್ದಾರೆ.
ಹ್ಞೂ
ಆದ್ದರಿಂದ ಎಲ್ಲ ನಮ್ಮ ಪಂಚಾಯತಿಲಿ ಎಲ್ಲ ಕೆಲಸ ಕಾರ್ಯಗಳು ಸಂತೃಪ್ತಿಯಾಗಿ ನಡೆದಿದೆ, ಯಾವುದೂ ಬ್ಯಾಲೆನ್ಸ್ ಇಲ್ಲ.
ಅಧ್ಯಕ್ಷರಾದ ಸಂತೋಷ ಇದೆ ಅಧ್ಯಕ್ಷರಾಗಿದ್ದು.
ಹೌದು ಹೌದು ಹೌದು.
ಅನ್ಕೊಂಡಿದ್ರೆ ಅಧ್ಯಕ್ಷರಾಗುತ್ತೀನಿ ಅಂತ?
ಇಲ್ಲ ಇಲ್ಲ, ಎಲ್ಲ ನಮ್ಮ ಅಧ್ಯಕ್ಷರುಗಳು ಮೊದಲೇ ಹೇಳಿದರು, ಹಾಂ, ಅದ್ರ ಪ್ರಕಾರನೇ ಎಲ್ಲ ಮಾಡಿಕೊಟ್ಟಿದ್ದಾರೆ ನಮ್ಮ ನರಸೇಗೌಡರು, ಎಲ್ಲ ನೆಚ್ಚಿನ ಎಲ್ಲ ಮೇಂಟೆನೆನ್ಸ್ ಮಾಡಿದ್ದಾರೆ.
ಹಾಂ ಹಾಂ.